ಹಂಗಾಗಿ ನಾನು ಆಗ್ರಹವನ್ನು ಮಾಡ್ತೀನಿ, ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯರು ರಾಜೀನಾಮೆ ಕೊಡಬೇಕಂತೇಳಿ ನಾನು ಒತ್ತಾಯವನ್ನು ಕೂಡ ಮಾಡ್ತೀನಿ. ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯದಾದ್ಯಂತ ಹೋರಾಟವನ್ನು ಮಾಡ್ತೀವಿ. ಎಲ್ಲಿ ತನಕ ಈ ಸಮುದಾಯಗಳ ಜನರಿಗೆ ಒಂದು ಜಸ್ಟಿಸ್ ಸಿಗಲ್ಲ, ನ್ಯಾಯ ಸಿಗಲ್ಲ, ಅಲ್ಲಿ ತನಕ ಹೋರಾಟವನ್ನು ಮಾಡುವಂತ ಕೆಲಸ ನಾವು ಮಾಡ್ತೀವಿ.
ತಡವಾಗಿ ಪ್ರತಿಭಟನೆ ಮಾಡ್ತಿದೆ ಎಸ್ ಟಿ ಮೋರ್ಚಾ ಅಂತ ಬಿಜೆಪಿ. ಈಗಾಗಲೇ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ.
ಈಗ ಎಚ್ಚೆತ್ತು ಎಚ್ಚೆತ್ಕೊಂಡ್ರ ಅಂತ ಸ್ವಲ್ಪ ತಡವಾಗಿ.
ಜೊತೆಗೆ ಅವರು ಕೂಡ ತಡವಾಗಿ ಮಾತಾಡ್ತಾ ಇದ್ದಾರೆ ಈ ಒಂದು ವಿಚಾರದ ಬಗ್ಗೆ.
ಆಲ್ರೆಡಿ ಆಲ್ರೆಡಿ ನಾವು
ಕೂಡ
ಅಲ್ಲ,
ರಾಜ್ಯದಲ್ಲಿ ಎಲ್ಲ ಕಡೆ ಕೂಡ ಆಲ್ರೆಡಿ ನಾವು ಪ್ರತಿಭಟನೆಯನ್ನು ಕೂಡ ಮಾಡಿದ್ದೇವೆ. ಬಳ್ಳಾರಿಯಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ಹಂಗಾಗಿ ಇನ್ನ ಮುಂದೆ ಇದನ್ನು ಇಲ್ಲಿಗೆ ನಿಲ್ಲಿಸಬಾರದು ಅನ್ನೋ ಕಾರಣದಿಂದ ಈ ಶತಮಾನದ ದೊಡ್ಡ ಭ್ರಷ್ಟಾಚಾರ ಇದು. ಅದು ದಲಿತರು ಮತ್ತು ಎಸ್ ಸಿ ಎಸ್ ಟಿ ಜನಾಂಗದ ಹಣವನ್ನು ಭ್ರಷ್ಟಾಚಾರ ಮಾಡಿದಂತ ಈ ಸರ್ಕಾರಕ್ಕೆ ಇನ್ನು ಮುಂದೆ ಈ ಸರ್ಕಾರಕ್ಕೆ ಎಲ್ಲ ಒಂದು ಕಡೆ ನಾವು ಚಾಟಿ ಬೀಸಬೇಕು. ಈ ಸರ್ಕಾರ ಇನ್ನು ಮುಂದೆ ಈ ರೀತಿ ಮಾಡಿದಂತ ಟೈಮಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತಾರ ಅನ್ನಂತ ರೀತಿಯಲ್ಲಿ ಆಗಬೇಕು ಅನ್ನಂತ ಕಾರಣದಿಂದ ಈ ರೀತಿ ಹೋರಾಟವನ್ನು ಮಾಡಬೇಕಂತೇಳಿ ತೀರ್ಮಾನವನ್ನು ತಗೊಂಡಿದೆ.
S T Morcha S T Morcha ನಿರಂತರ ಹೋರಾಟ ಮಾಡ್ಕೊಂತ ಬಂದಿದೆ ಸರ್.
ಸರ್, ಈಗ ನೀವು ಸಿ ಬಿ ಐಗೆ ಕೊಡ್ತಾ ಇಲ್ಲ ಅಂತ ಹೇಳಿದ್ರಿ ಸಿ ಎಂ ಅವರು, ಅದು ನೀವು ಹೆಚ್ಚ ಹೆಚ್ಚಾನ ಪ್ರೆಷರ್ ಕೊಟ್ಟು ಒತ್ತಾಯ ಮಾಡ್ಬೋದಲ್ಲ ಅದನ್ನ ಸಿ ಬಿ I ಕೊಡಿ ಅಂತೇಳಿ.
ಆಲ್ರೆಡಿ ಆಟೋಮೆಟಿಕ್ ಬ್ಯಾಂಕಿಂಗ್ ರೂಲ್ಸ್ ಪ್ರಕಾರ ಯಾವುದೇ ಒಂದು ವಿಚಾರ ಮೂರು ಕೋಟಿ ಮೇಲೆ ಬ್ಯಾಂಕಿಂಗ್ ಅಲ್ಲಿ ಅಲ್ಲಿ ಹಗರಣ ಭ್ರಷ್ಟಾಚಾರ ಆದ್ರೆ ಆಟೋಮೆಟಿಕ್ ಆಗಲಿ ಸಿಬಿಐಗೆ ಹೋಗೇ ಹೋಗುತ್ತೆ.
ಸರ್, ಈಗ
ನಮ್ಮ ಗುರಿ ಒಂದೇ ಒಂದು, ಸಿಎಂ ಅವರು ರಾಜೀನಾಮೆಯನ್ನು ಕೊಡಬೇಕು.
ಸರ್, ಶ್ರೀರಾಮ್ ಸರ್, ನೀವು S C P T S P act ತಂದಿದೆ ಸರ್ಕಾರ, ಆಯ್ತಾ? ನಿಮ್ಮ ಅವಧಿಯಲ್ಲಿ ಏನಾಗಿದೆ ನಿಮಗೆ ಚೆನ್ನಾಗಿ ಗೊತ್ತಿದೆ. ನಾನು ಭ್ರಷ್ಟಾಚಾರ ಆಗಿರೋದು ಈಗ ಈ ಹಗರಣ ಅಂತ ಗೊತ್ತಿದೆ. ನಿಮ್ಮ ಸರ್ಕಾರದ ಅವಧಿಯಲ್ಲಿ ಕೂಡ ಈ ಪರಿಣಾಮಕಾರಿಯಾಗಿ ಅದು ಇಂಪ್ಲಿಮೆಂಟ್ ಆಗಲಿ S C P T S P. ನಿಮಗೆ ರಾಜೀವ್ ಸರ್, ನಿಮಗೆ ಗೊತ್ತಿದೆ ಅಂಕಿಅಂಶಗಳು. ಅಂದ್ರೆ ಯಾವ ಪಕ್ಷದ ಸರ್ಕಾರ ಬಂದರೂ ಕೂಡ ಈ ಒಂದು ಆಕ್ಟ್ ಅಂತ ಅಷ್ಟೇ ಮಾಡೋದು S C P T S P. Example ಹೇಳ್ತೇನೆ ಅದು ನಿಮ್ ನಿಮಗೆ ನಿಮಗೆ ಶ್ರೀರಾಮ್ ಸರ್ ನಿಮಗೆ ಚೆನ್ನಾಗಿ ಗೊತ್ತಿದೆ.
ಓಕೆ ಓಕೆ
ಬಹುತೇಕ ರಾಜ್ಯದ ಅನೇಕ ಭಾಗದಿಂದ ಬಂದು ನಿಮ್ಮನ್ನು ಭೇಟಿ ಆಗ್ತಿರ್ತೀವಿ, ನಾವು ಗಮನಿಸ್ತೀವಿ. ಅಂದ್ರೆ ಎಲ್ಲೋ ಆ ಒಂದು ಆಕ್ಟ್ ಇಂಪ್ಲಿಮೆಂಟೇಷನ್ ಫೇಲ್ಯೂರ್ ಆಗ್ತಿದೆ ಅಂತ ಹೇಳ್ತೇನೆ.
ಅಲ್ಲ, ನನಗೆ ಬಹಳ ಸ್ಪಷ್ಟವಾಗಿ ಈ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಸಂಬಂಧಪಟ್ಟಿರುವಂತ ಆಕ್ಟ್ ಏನ್ ಮಾಡಿದಾರೋ ಟ್ವೆಂಟಿ ಫೋರ್ ಪರ್ಸೆಂಟ್ ಹಣ ಏನಿದೆ ಅದು ತೆಗೆದಿಡಬೇಕಾಗಿತ್ತು.
ಯಾವ
ಒಂದು ಕೋವಿಡ್ ಬಂದಂತ ಸಂದರ್ಭದಲ್ಲಿ ಮಾತ್ರ ಅಲ್ಲಿ ಅದು ಆಗ್ಲಿಲ್ಲ ಅನ್ನೋದು ಬಿಟ್ರೆ ಉಳಿದ ಎಲ್ಲ ಸಂದರ್ಭದಲ್ಲಿ ಆ ಸಮುದಾಯಗಳಿಗೆ ಜಸ್ಟಿಸ್ ನ್ಯಾಯವನ್ನು ಕೊಡಂತ ಕೆಲಸ ಎಲ್ಲ ಸರ್ಕಾರಗಳು ಮಾಡಿದ. ಆದ್ರೆ ಯಾವ ಸರ್ಕಾರಗಳ ಈ ರೀತಿ ಆ ನಿಗಮಗಳಲ್ಲಿದ್ದಂತ ಡೆಪಾಸಿಟ್ ಅಮೌಂಟ್ ಏನು ಈ ನಿಗಮಗಳಲ್ಲಿ ಸ್ವಲ್ಪ ತೆಗೆದಿಟ್ಟುಕೊಂಡು ಬಂದಿರ್ತಾರೋ ಆ ಹಣವನ್ನು, ಸರ್ಕಾರದ ಹಣವನ್ನು ಡ್ರಾ ಮಾಡ್ಬೇಕನ್ನಂತ ಕೆಲಸ ಯಾವ ಸರ್ಕಾರಗಳು ಮಾಡಲಿಲ್ಲ.
ಸರ್, ಆ ಹಣ ಡ್ರಾ ಮಾಡಕ್ಕೆ ಪವರ್ ನಿಮ್ಮ ಮಿನಿಸ್ಟರ್, ಕನ್ಸರ್ನ್ ಮಿನಿಸ್ಟರ್ ಯಾರು ಇರಕ್ಕೆ ಪವರ್ ಇರಲ್ಲ. ಅದೊಬ್ಬ ಅಧಿಕಾರಿ ಅಂತ ಇರ್ತಾನೆ, ಸೆಕ್ರೆಟರಿ ಅಂತ ಇರ್ತಾನೆ, ಡೈರೆಕ್ಟರ್ ಅಂತ ಇರ್ತಾನೆ. ಅವ್ರು ಕೂಡ ಒಂದು ಐದು ಲಕ್ಷಕ್ಕೆ ಐದು ಲಕ್ಷಕ್ಕಿಂತ ಕಡಿಮೆ ಇರಲ್ಲ. ಬಟ್ ಅದು ಅಧಿಕಾರಿಗಳಲ್ಲಿ ಎಲ್ಲರೂ ಶಾಮೀಲಾಗಿದ್ದಾರೆ. ಆ ಇದು ಇದ್ರ ಪ್ರಯುಕ್ತ ನೀವು ಹೆಂಗ್ ಹೋರಾಟ ಹೆಂಗ್ ಮಾಡ್ತೀರ ಅಂತ ಅಲ್ಲಿ ಒಬ್ಬರೇ ಶಾಮೀಲ್ ಇಲ್ಲ ಅದ್ರಲ್ಲಿ.
ನೋಡ್ರಿ ಸರ್, ಇವತ್ತು ನಿಮಗೆ ಅನುಭವ, ನನಗೆ ಕೂಡ ಸ್ವಲ್ಪ ಅನುಭವ ಇದೆ. ಯಾಕಂದ್ರೆ ಯಾವುದೇ ಮಂತ್ರಿಗಳು ಇದ್ದಂತ ಟೈಮಲ್ಲಿ ಕೂಡ ಅದಕ್ಕೆ ಒಬ್ಬ ಸೆಕ್ರೆಟರಿ ಇರ್ತಾನ, ಕಮಿಷನರ್ ಇರ್ತಾನ, ಡೈರೆಕ್ಟರೇಟ್ ಇರ್ತಾರ, ನಂತರ ಅವೆಲ್ಲ ಕೂಡ ಕಾನೂನುಬದ್ಧವಾಗಿ ಯಾವುದೇ ಕೆಲಸಗಳು ಕೊಡಬೇಕು, ಯಾವುದೇ ಹಣವನ್ನು ಮಂಜೂರಾತಿಯನ್ನು ಮಾಡಬೇಕಾದ್ರೆ ಎಲ್ಲ ಪ್ರೊಸೀಜರ್ ಕೂಡ ಇರ್ತಾವ. ಮತ್ತೆ ಪುನಃ ಹಣಕಾಸಿನ ಇಲಾಖೆಯಲ್ಲಿ ಕೂಡ ನಾವು ಅಪ ಅಪ್ರೂವಲ್ ತಗೋಬೇಕು. ಇವೆಲ್ಲ ಇಲ್ಲಾರ್ದಂತೆ ಇವತ್ತು ಯಾರದೇ ಗಮನಕ್ಕಿಲ್ಲಾರ್ದಂತೆ ಇವತ್ತು ಆ ಮನುಷ್ಯ ಇವತ್ತೇನು ಚಂದ್ರಶೇಖರ್ ಅವರು ಡೆತ್ ಆದ್ಮೇಲೆ ಮಾತ್ರ ಹೊರಗಡೆ ಬಂದಿದೆ. ಇದು ಆಕಸ್ಮಿಕವಾಗಿ ಡೆತ್ ಆಗ್ಲಿಲ್ಲ ಅಂದ್ರಿಗನ ಇವ್ರು ಹಿಂಗೆ ಮುಂದುವರ್ಸೋರು ಆಗ್ತಿತ್ತು. ಹಂಗಾಗಿ ಇವತ್ತು ಇದ್ರನ್ನ ಬಹಳ ಸ್ಪಷ್ಟವಾಗಿ ಪೂರ್ಣ ಜವಾಬ್ದಾರಿ ಮುಖ್ಯಮಂತ್ರಿಗಳು ತಗೋಬೇಕಾಗುತ್ತೆ, ಹಣಕಾಸಿನ ಮಂತ್ರಿಗಳು ಅವರೇ ಇರೋ ಕಾರಣ. ಅದಕ್ಕೋಸ್ಕರವಾಗಿ ನಾವು ಮುಂದಿನ ಹೋರಾಟ ಇದು ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡಬೇಕಂದೇಳಿ ಹೋರಾಟವನ್ನು ಮಾಡ್ತಾ ಇದ್ವಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ, ನಾನು ನಿಮ್ಮ ಡಾಲಿ ಧನಂಜಯ್ ಮಾತಾಡ್ತಾ ಇದ್ದೀನಿ.
ನಮಸ್ಕಾರ, ನಾನು ನಿಮ್ಮ ಭಾವನಾ.
ನೀವು ನೋಡ್ತಾ ಇದ್ದೀರಾ
Praja Marga News.
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.